ಅದೆಲ್ಲ ನಮಗೆ ಆರ್ಟಿಫಿಷಿಯಲ್ ಅನಿಸುತ್ತೆ. ಸೊ ನಾವು ನಮ್ಮದೇ ಪರ್ಸ್ನಲ್ ಎಕ್ಸಾಂಪಲ್ ಕೊಡ್ತಾ ಇರ್ತೀವಿ. ನಾವು ಪೊಲೀಸ್ ಇಲಾಖೆಯಲ್ಲಿ ಇರೋದ್ರಿಂದ ಭಾಳಷ್ಟು ನೋಡಿರ್ತೀವಿ. ಸೊ ನಾವು ಬ್ಯಾಂಗ್ಳೂರ್ಗೆ ಬಂದಾಗ ನನಗೂ ಸಹ ಒಂದು ಪ್ರೈವೇಟ್ ಸ್ಕೂಲ್ಗೆ ಟೈ ಶೂ ಎಲ್ಲ ಹಾಕ್ಕೊಂಡಿರೋ ಸ್ಕೂಲ್ಗೆ ಹೋಗ್ಬೇಕಂತ ಹೇಳಿ ಒಂದು ಇಂಟರ್ವ್ಯೂಗೆ ಹೋದ್ವಿ. ಅಲ್ಲಿ ನಮಗೆ ಅಪ್ ಟು 4ನೇ ಕ್ಲಾಸ್ವರೆಗೂ ಇಂಗ್ಲೀಷ್ ಇರಲಿಲ್ಲ. ಶುರುವಾಗೋದೇ ನಮ್ಗೆ 5ನೇ ಕ್ಲಾಸಲ್ಲಿ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಆಗಿನ ಕಾಲದಲ್ಲಿ. ಸೊ ಏನೊಂದು 4 ಅಕ್ಷರ ಬರ್ತಿತ್ತು, 4 ಸೆಂಟೆನ್ಸ್ ಗೊತ್ತಿತ್ತು. What is your father name, mother name, what is your name, which school you are studying. ಇದು 4 ಬಿಟ್ಟರೆ ನಮಗೆ ಬಾಯಿ ಪಾಠ ಬೇರೆ ಏನೂ ಗೊತ್ತಿರಲಿಲ್ಲ. ಬ್ಯಾಂಗ್ಳೂರಿಗೆ ಬಂದಾಗ ನಮಗೆ ಅಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಹೋದಾಗ ತಂದೆ ಹತ್ರ ಹಠ ಮಾಡಿ ಬೇರೆ ಏನೇನೋ ಕೇಳಿದ್ರು ನಮ್ಗೆ ಹೇಳಕ್ಕೆ ಬರಲಿಲ್ಲ. ನನಗೆ ಆ ಸ್ಕೂಲಲ್ಲಿ ರಿಜೆಕ್ಟ್ ಆಗಿತ್ತು, ಸ್ಕೂಲ್ ಸೀಟ್ ಕೊಡಲಿಲ್ಲ, ಅಡ್ಮಿಷನ್ನು. ನಂತರ ವಿಲ್ಸನ್ ಗಾರ್ಡನಲ್ಲಿ ಗಂಗಮ್ಮ ಹೊಂಬೇಗೌಡ ಸ್ಕೂಲ್ ಅಂತಿದೆ, ಇದು ಸಹ ಸರ್ಕಾರಿ ಶಾಲೆ, ಕಾರ್ಪೊರೇಷನ್ ಸ್ಕೂಲು. ನಾ ಅಲ್ಲಿ ಓದಿದ್ದು. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ನಂತರ ನಾನು NMKRV Jayanagar ಕಾಲೇಜಲ್ಲಿ ಸೇರಿಕೊಂಡೆ. ಆನಂತರ LLB ಸಹ ನಾನು VV Puram ಲಾ ಕಾಲೇಜಲ್ಲಿ ಮಾಡಿದೆ. ಯಾವುದೇ ಥರ ಪ್ರೈವೇಟಲ್ಲಿ ನಾವು ಓದಲಿಲ್ಲ, ದೊಡ್ಡ ದೊಡ್ಡ ಸ್ಕೂಲು ಶಾಲೆಗೆ ನಾವು ಹೋಗಲಿಲ್ಲ. ನಾವು ಡಿಗ್ರೀಲಿ ಸಹ ನಾನು ಗೋಲ್ಡ್ ಮೆಡಲಿಸ್ಟ್ ಇದ್ದೆ, LLB ಸಹ ನಾನು ಗೋಲ್ಡ್ ಮೆಡಲಿಸ್ಟ್ ಇದ್ದೆ. ಇಂಗ್ಲೀಷ್ ಸರಿಯಾಗಿ ಬರ್ತಿರಲಿಲ್ಲ, ಭಾಳ ಕಷ್ಟಪಟ್ಟು. LLBಲೆಲ್ಲ ಇಂಗ್ಲೀಷ್ ಬುಕ್ಸ್ ಇರುತ್ತೆ, ಈಗ ಕನ್ನಡ ಟ್ರಾನ್ಸ್ಲೇಷನ್ ಬುಕ್ಸ್ ಎಲ್ಲ ಸಿಗೋದು. ಆಗೆಲ್ಲ ಬರೀ ಇಂಗ್ಲೀಷೇ ಇರ್ತಿತ್ತು, IPC CRPC. ಭಾಳ ಕಷ್ಟ ಆಗ್ತಾಯಿತ್ತು. ಬಟ್ ನಾನು LLB ಸಹ ಗೋಲ್ಡ್ ಮೆಡಲಿಸ್ಟು. ನಂತರ ಪೊಲೀಸ್ ಇಲಾಖೆಗೆ ಸೇರಿಕೊಂಡ್ವಿ. ಈಗ ಈ ಹೆಣ್ಮಕ್ಳು ಆ ಕಡೆ ಕೂತಿರೋರು ಅನ್ಕೋತೀರ, ನಾನು ನಿಮ್ಮ ಥರನೇ ಇದ್ದೆ. ಭಾಳ ಭಯ ಭಕ್ತಿ, ಸೀರೆ ಲಂಗ ದಾವಣಿ, ತಂದೆ ತಾಯಿಗೆ ಎದುರುಕೊಂಡು ಯಾರು 4 ಜನ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ರೇಗಿಸಿದ್ರೆ ಭಯ ಪಟ್ಕೊಂಡು ಹತ್ಕೊಂಡು ಹೋಗೋದು, ಇದೇ ನಾವು ನಿಮ್ಮ ಥರನೇ ಇದ್ವಿ. ಈ ದಿನ ನೋಡಿ ನಾವು ಯಾವ ಥರ ಪೊಲೀಸ್ ಆಫೀಸರ್ ಆಗಿದ್ದೀವಿ. ಸೊ ನಾ ಹೇಳೋದು, ಯಾವುದೇ ಮಾರ್ಕ್ಸು, ಯಾವ ಸ್ಕೂಲು ಯಾವ ಕಾಲೇಜ್ ಓದ್ತೀವಿ, ಪ್ರೈವೇಟಾ ಗೌರ್ಮೆಂಟಾ ಅಥವಾ ನಮ್ಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅದು ಇಂಪಾರ್ಟೆಂಟ್ ಅಲ್ಲ. ನಾನು ಭಾಳ ಚೆನ್ನಾಗಿ ಓದ್ತಾ ಇದ್ದೆ, ಆದರೆ ಸ್ಪೋರ್ಟ್ಸಲ್ಲಿ ಇರಲಿಲ್ಲ. ನನ್ನ ಮಕ್ಕಳು ಭಾಳ ಚೆನ್ನಾಗಿ ಸ್ಪೋರ್ಟ್ಸಲ್ಲಿದ್ದಾರೆ, ಓದೋದಿಲ್ಲ. ಪ್ರತಿದಿನ ಹೇಳ್ತಿರ್ತೀನಿ, ಒಂದು ಸಲ ಆದರೂ ಒಂದು 80+ ತೊಗೊಳ್ರು, ನಾವು ಸ್ಟೇಟಸಲ್ಲಿ ಹಾಕೋತೀವಿ ನಮ್ಮ ಮಕ್ಕಳು ಮಾರ್ಕ್ಸ್ ಕಾರ್ಡ್ 80 90 ಬರ್ತಿದೆ ಅಂದ್ಬಿಟ್ಟು. ನನ್ನ ಮಕ್ಕಳು ಸ್ಪೋರ್ಟ್ಸಲ್ಲಿದ್ದಾರೆ, ಓದೋದಿಲ್ಲ. ಆದರೂ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಮಕ್ಕಳು ಆ್ಯಾವ್ರೇಜ್ ಸ್ಟೂಡೆಂಟ್ಸು ಇಬ್ಬರೂ ಕಷ್ಟಪಟ್ಟು. ನಾನು ಟೀಚರ್ಸ್ಗೆ ಹೇಳ್ತಿರ್ತೀನಿ, ಮೋಸ್ಟ್ಲಿ ನಾನೇನಾದ್ರು ACP ಅಂದ್ಬಿಟ್ಟು ನೀವು ಪಾಸ್ ಮಾಡಿಬಿಡ್ತೀರಾ ಅಂತ. 36, 37, 38, ಅವ್ನು 3 4 ಪಾಪ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರೆ ಅನಿಸುತ್ತೆ. 9th ಸ್ಟ್ಯಾಂಡರ್ಡಲ್ಲಿ ನನ್ನ ಮಗ ಫೇಲ್ ಆಗಿದ್ದ, ರೀ ಎಕ್ಸಾಮ್ ಬರೆದು ಪಾಸಾದ. ಬಟ್ ಇವತ್ತು ಅವನು ಲಂಡನಲ್ಲಿದ್ದಾನೆ, MS ಮಾಡ್ತಾ ಇದ್ದಾನೆ. ಆಯಿತಾ? ಅವರು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರು, ಒಳ್ಳೆ ಸ್ಕೂಲ್ಗೆ ಹಾಕಿದ್ವಿ, ಆದರೂ ಅವ್ರಿಗೆ ವಿದ್ಯೆ ಹತ್ತುತ್ತಿರಲಿಲ್ಲ. ಸ್ಪೋರ್ಟ್ಸು, ಫುಟ್ಬಾಲ್ ಪ್ಲೇಯರ್ಸ್ ಇಬ್ಬರೂ.
ಈಗ ಆತ ಲಂಡನಲ್ಲಿ MS ಮಾಡಿದ್ದಾನೆ. ಅದು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ. ಅಲ್ಲೇ ಅವ್ರಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ. ಸೊ ನಾನು ಯಾಕೆ ನನ್ನ ಪರ್ಸ್ನಲ್ ಎಕ್ಸಾಂಪಲ್ ಕೊಡ್ತೀನಿ ಅಂತಂದರೆ, ನಿಮಗೆ ಇದು ಕಣ್ಣು ಮುಂದೆ ಇರುವಂಥದ್ದು. ನಮ್ಮ ಮಾರ್ಕ್ಸ್ ಎಲ್ಲ, ನೆನ್ನೆ ನಾನು ಚಿಕ್ಕ ಮಗಂದು ರೆಸ್ಯೂಮ್ ರೆಡಿ ಮಾಡಿಸ್ತಾ ಇದ್ದೆ, ಅವ್ರ ಇಂಟರ್ನ್ಶಿಪ್ಪಿಗೆ ಬೇಕಾಗಿತ್ತು. ಸೊ ನನ್ನ ದೊಡ್ಡ ಮಗ ಏನು ಹೇಳಿದ್ರು ಅಂದರೆ, ಮಮ್ಮಿ, ಯಾವ ಸ್ಕೂಲಲ್ಲಿ ಓದಿದ್ರು, ಎಷ್ಟು ಮಾರ್ಕ್ಸ್ ಬಂದಿದೆ ಇಂಪಾರ್ಟೆಂಟ್ ಅಲ್ಲ ಇವಾಗೆಲ್ಲ ಇಂಟರ್ನ್ಶಿಪ್ಪು ಕೆಲಸಕ್ಕೆ. ಸ್ಕಿಲ್ಸ್ ಏನಿದೆ, ಅವ್ರ ಟ್ಯಾಲೆಂಟ್ ಏನಿದೆ, ಯಾವ ರೀತಿ ಮಾತಾಡ್ತಾರೆ, ಕಮ್ಯುನಿಕೇಷನ್ ಸ್ಕಿಲ್ ವೆರಿ ಇಂಪಾರ್ಟೆಂಟು. ನೀವು ಯಾವುದು ಕಲಿತಿರೋ ಬಿಡ್ತಿರೋ, ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿ ಕಲ್ತ್ಕೋಬೇಕು. ಇಂಗ್ಲೀಷ್ ಮಾತಾಡೋದು, ಕನ್ನಡ ಮಾತಾಡೋದು, ಭಾಷೆ ಮೇಲೆ ಹಿಡಿತ ಚೆನ್ನಾಗಿರಬೇಕು, ಚೆನ್ನಾಗಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಕಲ್ತ್ಕೋಬೇಕು. ಅಡಿಷ್ನಲ್ ಟ್ಯಾಲೆಂಟ್ ಇರಬೇಕು. ಸ್ವಲ್ಪ ಕಂಪ್ಯೂಟರ್ ಕೋರ್ಸಸ್ ಮಾಡ್ಕೊಳ್ಳಿ, ಒಂದು ಎರಡು ಮೂರು ಯಾವುದಾಗುತ್ತೋ, ಬೇಸಿಕ್ಕು, ಅಡ್ವಾನ್ಸ್ಡು, ನಿಮ್ಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯೋ. ನನ್ನ ಮಗನೂ BComೇ ಓದಿದ್ದಿದ್ದು. ನಂತರ ಈಗ ಆತ MS ಮಾಡಿಕೊಂಡು ಸೈಬರ್ ಸೆಕ್ಯೂರಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಈಗ ಲೇಟೆಸ್ಟು BCom ಓದಿದ ನಂತರನೂ BSc ತೊಗೋಬೋದು, ಸೈಬರ್ ಸೆಕ್ಯೂರಿಟಿ BCA ತೊಗೋಬೋದು. ಭಾಳಷ್ಟು ಆಪರ್ಚುನಿಟೀಸ್ ಇರುತ್ತೆ. ಬರೀ ಮೊದಲಿನ ಕಾಲದ ಥರ ಡಾಕ್ಟ್ರು, ಇಂಜಿನಿಯರ್ಸು, ಸಾಫ್ಟ್ವೇರು ಇಷ್ಟೇ ಅಲ್ಲ, ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳಿದ್ದಾರೆ. ಭಾಳಷ್ಟು IPS ಅಧಿಕಾರಿಗಳನ್ನ ನೋಡಿ, ಅವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಾವು ನೋಡ್ದಂಗೆ ಅವರು BA ಓದಿರ್ತಾರೆ. ಹಿಂದಿನ ಕಾಲದಲ್ಲೆಲ್ಲ BA ಅಂತಂದರೆ ಭಾಳ ಮೂಗೆಳೆಯೋರು. BA ಯಾಕೆ ತಗೋತಾರೆ ಅವರು ಅಂದರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟೈಮ್ ಇರುತ್ತೆ, ಚೆನ್ನಾಗಿ ಓದಿ ಪ್ರಿಪೇರ್ ಆಗ್ಬೋದು, KAS, IPSಗಳಿಗೆ ಪ್ರಿಪೇರ್ ಆಗ್ಬೋದು ಅಂತ. ಸೊ ಯಾವ ಕೋರ್ಸ್ ತಗೋತೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿ ಎಷ್ಟು ಎಫರ್ಟ್ಸ್ ಹಾಕಿ ಓದ್ತೀವಿ ಅಂತ ಇಂಪಾರ್ಟೆಂಟು. ಯಾವ ಶಾಲೆಯಲ್ಲಿ ಓದ್ತೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ಆ ಶಾಲೆಯಲ್ಲಿ ಓದುವಾಗ ನಾವು ಯಾವ ರೀತಿ ಕಲ್ತ್ಕೊಳ್ವಿ ಅನ್ನೋದು ನಮಗೆ ಭಾಳ ಮುಖ್ಯವಾಗಿರುತ್ತೆ. ನಿಮ್ಮ ಶಾಲೆಯಲ್ಲಿ ಅಟ್ಲೀಸ್ಟ್ ಈಗ ಕಂಪ್ಯೂಟರ್ಸ್ ಇದೆ. ನಾವೆಲ್ಲ ಕಂಪ್ಯೂಟರ್ ನೋಡಿದ್ದು ಇಲಾಖೆಗೆ ಬಂದ ಮೇಲೇ. ನಮ್ಮದು ಸ್ಕೂಲಲ್ಲಿ, ಕಾಲೇಜಲ್ಲಿ ಎಲ್ಲೂ ಕಂಪ್ಯೂಟರ್ಸ್ ಇರಲಿಲ್ಲ ಆಗೆಲ್ಲ. ಸೊ ಕಂಪ್ಯೂಟರ್ಸ್ ಈಗ ಕೊಟ್ಟಿದ್ದಾರೆ, ನೀವು ಅದನ್ನು ಉಪಯೋಗ ಪಡಿಸ್ಕೋಬೇಕು. ಯಾವುದೇ ಕೋರ್ಸ್ ಇರಲಿ, BSc, BCom, BA ಅಥವಾ BCA, ಯಾವ ಕೋರ್ಸ್ ಇದ್ರೂ ಕಂಪ್ಯೂಟರ್ಸ್ ಇವಾಗ ತುಂಬ ಎಸೆನ್ಷಿಯಲ್. ನಮ್ಮ ಪೊಲೀಸ್ ಇಲಾಖೆಯಲ್ಲೂ ಈಗ ಮೊದಲಿನ ಥರ ಕ್ರೈಮ್ಗಿಂತ ಇವಾಗ ಕ್ರೈಮ್ ಯಾವ್ದು ಜಾಸ್ತಿ ಆಗಿದೆ ಅಂದರೆ ಸೈಬರ್ ಕ್ರೈಮ್ಸ್. OTP ಕಳಿಸೋದು, ಫ್ರಾಡ್ OTP, ಅದ್ರ ಮೇಲೆ ಪ್ರೆಸ್ ಮಾಡಿ, ಲಿಂಕ್ ಪ್ರೆಸ್ ಮಾಡಿದ ತಕ್ಷಣ ಭಾಳಷ್ಟು ದುಡ್ಡು ನಿಮ್ಮ ಅಕೌಂಟಿಂದ ಅವರು ವಿಡ್ರಾ ಮಾಡ್ಕೋತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ಥರ ಗಂಡಸು ಹೆಂಗ್ಸ್ ಥರ ಮಾತಾಡೋದು, ಹೆಂಗಸು ಗಂಡ್ಸ್ ಥರ ಮಾತಾಡೋದು, ಅವರೆಲ್ಲ ಬೇರೆ ಬೇರೆ ವಿಚಾರಗಳಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, ನಿಮ್ಮದು ವಿಡಿಯೋ ತೊಗೊಂಡು, ಆಡಿಯೋ ತೊಗೊಂಡು, ಈ ರೀತಿ ಸೈಬರ್ ಕ್ರೈಮ್ಸೇ ಜಾಸ್ತಿ ಇರೋದು. ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಾವು ಎರಡು ಥರ ಹೇಳ್ತೀವಿ. ಟ್ರೆಡಿಷ್ನಲ್ ಕ್ರೈಮ್ಸ್ ಅಂದರೆ ಮೊದಲಿನ ಕಾಲದಲ್ಲಿ ಆಗ್ತಿತ್ತಲ್ಲ ಆ ಥರ ಕೊಲೆ, ದರೋಡೆ, ಬೇರೆ ಬೇರೆ ಥರ. ಈಗೇನಾಗಿದೆ, ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ. Easy way of making money is cyber crime. So computers knowledge ನಿಮಗಿದ್ದರೆ ನಿಮಗೆ ಭಾಳಷ್ಟು ಆಪರ್ಚುನಿಟೀಸ್ ಚೆನ್ನಾಗಿರುತ್ತೆ. ನೀವು ಯಾವುದೇ ಕೋರ್ಸ್ ಓದಿ, ಕಂಪ್ಯೂಟರ್ ಬಗ್ಗೆ ಸ್ವಲ್ಪ ಗಮನ ಹರಿಸಿ, 1 or 2 certification course ಮಾಡ್ಕೊಳ್ಳಿ, ಭಾಳಷ್ಟು ಡಿಮ್ಯಾಂಡ್ ಇರುತ್ತೆ.
ನನ್ನ ರಿಕ್ವೆಸ್ಟ್ ಏನಂದರೆ, ನೀವು ಓದಿ ಸೈಬರ್ ಕ್ರೈಮ್ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಕಂಪ್ಯೂಟರ್ಸ್ ಮಾಡ್ಕೊಂಡೆಲ್ಲ ನಮ್ಮ ಪೊಲೀಸ್ ಇಲಾಖೆಗೆ ಬನ್ನಿ. ನಮಗೆ ಯಂಗ್ಸ್ಟರ್ಸು, ಕಂಪ್ಯೂಟರ್ ನಾಲೆಜ್ ಇರುವಂಥವ್ರು, ಈ ಸೈಬರ್ ಫೀಲ್ಡಲ್ಲಿ ವರ್ಕ್ ಮಾಡೋವಂಥವ್ರು ಭಾಳಷ್ಟು ಅವಶ್ಯಕತೆ ಇದೆ. ನಾವೆಲ್ಲ ಹಳೆ ಕಾಲದವ್ರು ಆಗ್ಬಿಟ್ಟಿದ್ದೀವಿ. ನಿಮ್ಮಷ್ಟು ನಮಗೆ ಒಂದು ಫೋನ್ ಕೊಟ್ರು ನಾವು ನಮ್ಮ ಮಕ್ಕಳಿಗೆ ಕೊಡೋದು, ಇದೇನೋ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಡು, ಇದು ಡೆಲೀಟ್ ಮಾಡಿಕೊಡು ಅಂತ. ಬೇಸಿಕ್ ಗೊತ್ತಿದೆ ಹೊರತು ನಿಮ್ಮಷ್ಟು ಅಡ್ವಾನ್ಸ್ ನಮ್ಗೆ ಗೊತ್ತಿಲ್ಲ. ಈಗಿನ ಕಾಲದ ಮಕ್ಳಿಗೆ ನೀವು ಫೋನ್ ಕೊಟ್ಬಿಟ್ರೆ ನೀವು ಏನು ಬೇಕೋ ಅದನ್ನು ಮಾಡಿಕೊಡ್ತಾರೆ ಅವರು. ಸೊ ನಮ್ಮನ್ನ ಎಲ್ಲ ನೀವು ನಮ್ಮ ಜಾಗಗಳನ್ನ ನೀವು ತುಂಬಬೇಕು. You should become police officers. Police officer ಆಗೋದಕ್ಕೆ ಫಸ್ಟ್ ಬೇಕಾಗಿರೋದು ಡಿಸಿಪ್ಲಿನು. ಆ ಹೇರ್ ಕಟ್, ಈ ಗಂಡು ಮಕ್ಳಿದಾರಲ್ಲ, ಫಸ್ಟು ಹೇರ್ ಕಟ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ. ಚೆನ್ನಾಗಿ ನೀವು ಮಿಲ್ಟ್ರಿ ಆ್ಯಂಡ್ ಪೊಲೀಸ್ ಥರ ಹೇರ್ ಕಟ್ ಮಾಡ್ಕೊಂಡು ಸ್ವಲ್ಪ ಡಿಸಿಪ್ಲಿನ್ ಲೈಫ್ ಈಗಲಿಂದ ಮಾಡಿಕೊಂಡ್ರೆ ನೀವು ಮುಂದಕ್ಕೆ ಖಂಡಿತ ನಮ್ಮ ಇಲಾಖೆಗೆ ಬರ್ಬೋದು. ತುಂಬ ಜನ ಇವರೆಲ್ಲ ಇಲ್ಲಿ ಭಾಳಷ್ಟು ಜನ ನನಗೆ ಗಣೇಶ ಪ್ರೊಸೆಷನಲ್ಲಿ ಸಿಕ್ಕಿದ್ದಾರೆ. ಮುಖ ಐಡೆಂಟಿಫೈ ಆಗಿದೆ ನನಗೆ. ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದವರು ಭಾಳಷ್ಟು ಜನಕ್ಕೆ ನಾನು ಐಡೆಂಟಿಫೈ ಮಾಡಿಕೊಂಡೆ ಅಲ್ಲಿ ಕೂತಿರುವಾಗ. ನೀವು ಮಾಡ್ತಾ ಇರೋ ಡ್ಯಾನ್ಸ್ ನೋಡಿಬಿಟ್ರೆ ಅಬ್ಬಾಬಾಬಾ, ನಿಮ್ಮ ಟೀಚರ್ಸ್ ಏನಾದರೂ ಅದನ್ನೆಲ್ಲ ವೀಡಿಯೋ ನೋಡಿಬಿಟ್ರೆ ಸುಸ್ತಾಗ್ಬಿಡ್ತಾರೆ. ಈ ರೀತಿ ಇವತ್ತಲ್ಲಿ ಸುಮ್ಮನೆ ಕೂತಿದ್ದಾರೆ ಸರ್. ನೀವು ಗಣೇಶನ ಮುಂದೆ ಅವನ್ನೆಲ್ಲ ನೋಡಬೇಕಾಗಿತ್ತು ಪ್ರಿನ್ಸಿಪಲ್ ಸರ್ಗೆ. ನಾನು ಇಬ್ರಿಗೆ ಐಡೆಂಟಿಫೈ ಮಾಡಿಕೊಂಡೆ ಅಲ್ಲಿ ಕೂತಿರೋರು. ಆಯಿತಾ? ಅದಲ್ಲ, ಸ್ಟೂಡೆಂಟ್ ಲೈಫು ಎಂಜಾಯ್ ಮಾಡುವಾಗ ಎಂಜಾಯ್ ಮಾಡಬೇಕು, ಬಟ್ ಡಿಸಿಪ್ಲಿನ್ ಇರಬೇಕು, ಚೆನ್ನಾಗಿ ಓದಬೇಕು. ಅಡಿಷ್ನಲ್ ಕೋರ್ಸಸ್, ನಿಮಗೆ ಎಜುಕೇಷನ್ ಜೊತೆಗೆ additional courses very important. Free ಟೈಮಲ್ಲಿ ಹೋಗಿ ಒಂದು ಬೇರೆ ಭಾಷೆ ಕಲ್ತ್ಕೊಳ್ಳೋದು, ಮತ್ತು ಈಗ ಕಂಪ್ಯೂಟರ್ಸ್ ಕೋರ್ಸ್ ಸೇರ್ಕೊಳ್ಳೋದು, ಅಥವಾ ಮ್ಯೂಸಿಕಲ್ ಕ್ಲಾಸಸ್ಸು, ಈ ರೀತಿ ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಆ ಜೀವನಹಳ್ಳಿ, ಆ ದೊಡ್ಡಿಗುಂಟಾಲ್ ಹತ್ರ ಎಲ್ಲ ಕೂತ್ಕೊಂಡು ಏನು ಮಚ್ಚ, ಅವ್ನು ಬಂದಿಲ್ಲ, ಇವ್ನು ಬಂದಿಲ್ಲ, ಕಾಫಿ, ಟೀ, ಸಿಗರೇಟ್, ಬೀಡಿ ಇದೆಲ್ಲ ಬಿಟ್ಬಿಟ್ಟು ಅಡಿಷ್ನಲ್ ಕೋರ್ಸ್ ಮಾಡಿಕೊಂಡು ನೀವು ಸ್ವಲ್ಪ ಮುಂದೆ ಬಂದರೆ ನಾಳೆ ನೀವು ನಮ್ಮ ಥರ ಸ್ಟೇಜ್ ಮೇಲೆ ಇರ್ತೀರ. ನಾವೆಲ್ಲ ರಿಟೈರ್ಡ್ ಆಗಿರ್ತೀವಿ, ನಿಮಗೆಲ್ಲ ಅವಾಗ ನಾವು ಸಲ್ಯೂಟ್ ಹೊಡಿಬೇಕಾಗುತ್ತೆ, ಏ ಇವರು ನಾನು ಈ ಸ್ಕೂಲಲ್ಲಿ ಮಾತಾಡಿಸ್ದೆ ಇಂಥವ್ರು ಅಂದ್ಬಿಟ್ಟು. ಸೊ ನಮ್ಮ ಡಿಪಾರ್ಟ್ಮೆಂಟ್ಗೆ ಯಂಗ್ಸ್ಟರ್ಸು ಮತ್ತು ಭಾಳಷ್ಟು ಈಗ ಲೇಟೆಸ್ಟ್ ಕಂಪ್ಯೂಟರ್ ನಾಲೆಜ್ ಇರೋರು ಇವರೆಲ್ಲ ಅವಶ್ಯಕತೆ ಇದೆ. ನೀವು ಯಾವ ಕೋರ್ಸ್ ಮಾಡಿದ್ರು ಇದನ್ನು ಮಾಡಿಕೊಂಡು ನಮ್ಮ ಇಲಾಖೆಗೆ ಸೇರ್ಕೊಳ್ಳಿ ಅಂತ ನಾನು ಕೇಳಿಕೊಂಡು, ನಾನು ಎಲ್ಲರಿಗೂ ಆಲ್ the best wish ಮಾಡ್ತಾ, ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಿಗೆ ಪ್ಲೀಸ್ ಬಿ ಬೋಲ್ಡ್, ಆಯಿತಾ? ಬೋಲ್ಡ್ ಆಗಿರಬೇಕು. ನಿಮಗೆಲ್ಲ ಏನೇ ಸಮಸ್ಯೆ ಆದರೂ 112 ಇದೆ. ಈಗ ಫೋನ್ ಮಾಡಿದ್ರೆ ಯಾವುದೇ ಥರ ಕಂಪ್ಲೇಂಟ್ಸ್ ಇದ್ದರೂ 112ಗೆ ಒಂದು 3 ಟು 4 ಮಿನಿಟ್ಸ್ ಒಳಗಡೆ ಹೊಯ್ಸಳ ಬರುತ್ತೆ. ಸೊ ಬೋಲ್ಡ್ ಆಗಿರಿ, ಸ್ವಲ್ಪ ಕರಾಟೆ ಆ್ಯಂಡ್ ಅದರ್ ಮಾರ್ಷಲ್ ಆರ್ಟ್ಸಿಗೆ ಸೇರ್ಕೊಳ್ಳಿ. ಇಬ್ರಿಗೂ ಅವಶ್ಯಕತೆ ಇದೆ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ರಿಗೂ ಅವಶ್ಯಕತೆ ಇದೆ. ಇದನ್ನೆಲ್ಲ ಮಾಡ್ಕೊಳ್ಳಿ. ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗೋದು, ನೆಟ್ ಹಾಕ್ಕೊಳ್ಳೋದು, ನೆಟ್ಫ್ಲಿಕ್ಸಲ್ಲಿ ಯಾವ್ದು ಹೊಸ ಮೂವಿ ಬಂದಿದೆ, ಅಮೆಝಾನ್ ಮೂವಿ ಬಂದಿದೆ ಅಂತ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ದಯವಿಟ್ಟು ಒಳ್ಳೊಳ್ಳೆ ಕೋರ್ಸ್, ಅಡಿಷ್ನಲ್ ಕೋರ್ಸಸ್ ಮಾಡಿಕೊಂಡು ನಿಮ್ಮ ಲೈಫ್ ಫ್ಯೂಚರ್ ಚೆನ್ನಾಗಿ ಮಾಡಿಕೊಂಡು ಒಳ್ಳೆ ಬಿಸ್ನೆಸ್ ಮೆನ್ ಆಗಿ, ಇವತ್ತು ಇವ್ರು ಬಂದಿದ್ದಾರಲ್ಲ ಮನೋಜ್ ಅವರು, ಅವ್ರ ಥರ ನಿಮ್ಮ ಶಾಲೆಗೆ ನೀವೇ ಕೊಡುಗೆ ಕೊಡಬೇಕು. ಆ ರೀತಿ ಬಿಸ್ನೆಸ್ ಮೆನ್ ಆಗಬೇಕು. ನಮ್ಮ ಥರ ಪೊಲೀಸ್ ಆಫೀಸರ್ಸ್ ಆಗಿ ಸೊಸೈಟಿಗೆ ನೀವು ಕೊಡುಗೆ ಕೊಡಬೇಕು.
ಈಗ ಮೇಡಮ್ ಬಂದಿದ್ದರು, ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರು ಅಷ್ಟೇ ಫಿಲಮ್ ಆ್ಯಕ್ಟ್ರೆಸ್. ಎಲ್ಲರೂ ಅವ್ರವ್ರ ಫೀಲ್ಡಲ್ಲಿ ಅಚೀವ್ ಮಾಡ್ಕೊಂಡು ಒಂದು ಕೊಡುಗೆ ಕೊಡ್ತಾರೆ. Anything is okay, except ನಾವು ಹೆಮ್ಮೆಯಿಂದ ನಾನು ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳಕ್ಕಾಗಲ್ವಲ್ಲ, ಅದಷ್ಟೇ ಕೆಟ್ಟ ಕೆಲಸ, ಅದಷ್ಟೇ ಕೆಟ್ಟ ಕೆಲಸ. ಅದು ಬಿಟ್ಟು ಯಾವುದೇ ಥರ ಕೆಲಸ ಮಾಡಿ ಒಳ್ಳೆತನದಲ್ಲಿ ಹಣ ಸಂಪಾದನೆ ಮಾಡಿ. Businessman, being good businessman is also a good future. ನಾನು ನನ್ನ ಚಿಕ್ಕ ಮಗಂಗೆ ಹೇಳ್ತಿರ್ತೀನಿ, ಅವನಿಗೆ ಸ್ವಲ್ಪ ವಿದ್ಯೆ ಕಮ್ಮಿ ಇರೋದ್ರಿಂದ, ಆಯ್ತಪ್ಪ ನೀನು BBA ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೋ ಅಂತ. So anything, any field is okay. ಎಲ್ಲಿ ನಾವು ತಲೆ ಎತ್ಕೊಂಡು ನಾವು ಇಂಥ ಕೆಲಸ ಮಾಡ್ತಾ ಇದ್ದೀವಿ, ಈ ರೀತಿ ಹಣ ಸಂಪಾದನೆ ಮಾಡ್ತಾ ಇದ್ದೀವಿ ಅಂದರೆ ಓಕೆ. ನಿಮ್ಮ ಶಾಲೆಗೆ ಇವತ್ತು ಅವ್ರು ಕಂಪ್ಯೂಟರ್ಸ್ ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ವೇಸ್ಟ್ ಮಾಡೋ ಬದಲು ಫ್ರೀ ಟೈಮಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ಕೂತ್ಕೊಂಡು ಅದರಲ್ಲಿ ವರ್ಕ್ ಮಾಡಿ ಕಂಪ್ಯೂಟರ್ ನಾಲೆಜ್ ಎನ್ಹಾನ್ಸ್ ಮಾಡ್ಕೊಳ್ಳಿ. ಭಾಳಷ್ಟು ಅವಶ್ಯಕತೆ ಇದೆ ಎಲ್ಲರಿಗೂ ನಮ್ಮ ಇಲಾಖೆಗೆ.